Hello, hi, ನಮಸ್ಕಾರ. Welcome to Food Media Traveller. ನಾನು ಶರತ್ ಕುಮಾರ್. ಸ್ನೇಹಿತರೆ, halwa ಮಾಡಬೇಕು ಅಂತಂದರೆ ಮೈದಾ, ಕಾರ್ನ್ಫ್ಲೋರ್ ಅಥವಾ ಒಂದು ಕಲ್ಲರ್ ಬೇಕಾಗತ್ತೆ. ಇದು ಯಾವುದೇ ಇಲ್ಲದೆ halwaನ ಮಾಡಬಹುದಾ? ಖಂಡಿತವಾಗ್ಲೂ ಮಾಡಬಹುದು. ನಾವಿವತ್ತು ಸಿಹಿ ಗೆಣಸನ್ನು ಉಪಯೋಗ ಮಾಡಿಕೊಂಡು ಸಿಹಿಯಾದಂತಹ ರುಚಿಯಾದಂಥ ಒಂದು halwaನ ಮಾಡೋಣ. ಯಾವ ರೀತಿ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಇದೇ ರೀತಿಯ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡಿಬೋದು, ಹಾಗೆ ವಿಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡ್ಬೋದು. ಸ್ನೇಹಿತರೆ, ನಾವು ಸಾಮಾನ್ಯವಾಗಿ ಮಾಡುವಂಥ halwaದಲ್ಲಿ ಕಾರ್ನ್ಫ್ಲೋರ್, ಮೈದಾ ಅಥವಾ ಕಲ್ಲರನ್ನು ನಾವು ಉಪಯೋಗ ಮಾಡೇ ಮಾಡ್ತೀವಿ. ಇದು ಯಾವುದು ಇಲ್ಲದೆ ಸಿಹಿ ಗೆಣಸಿನಲ್ಲಿ ತುಂಬ ರುಚಿಯಾದಂಥ ಒಂದು halwaವನ್ನು ಮಾಡ್ಬೋದು. ಬನ್ನಿ, ನಾವಿವತ್ತು ಸಿಹಿ ಗೆಣಸಿನಿಂದ ಮಾಡುವಂಥ halwa ಮಾಡೋದು ಹೇಗೆ ಅನ್ನೋದನ್ನ ನೋಡ್ಕೊಂಬರೋಣ. ಇವತ್ತಿನ ಸಿಹಿ ಗೆಣಸಿನ halwa ಮಾಡಲಿಕ್ಕೆ ನಾವು ಗೆಣಸನ್ನು ಈಗ ಬೇಯಿಸಿಟ್ಟಿದ್ದೀವಿ ನೋಡಿ. ಆಲ್ರೆಡಿ ಒಂದು 4 ಪೀಸ್ ಮಾಡಿ ನಾವು ಬೇಯಿಸಿಟ್ಕೊಂಡಿದ್ದೇವೆ. ನಾವೀಗ ಈ ಗೆಣಸನ್ನ ಸಿಪ್ಪೆಯನ್ನು ಕ್ಲೀನಾಗಿ ಸುಲಿಯೋಣ. ನಮಗೆ ಸಿಪ್ಪೆ ಬೇಕಾಗಿಲ್ಲ. ಸಿಪ್ಪೆ ಇದ್ದರೆ halwa ಮಾಡುವಾಗ ಅದರಲ್ಲೆಲ್ಲ ಸಿಗತ್ತೆ, ಅದು ಮತ್ತೆ ಕ್ಲೀನಾಗಿ ಗ್ರೈಂಡ್ಸ್ ಆಗೋದಿಲ್ಲ. ಹಾಗಾಗಿ ಅದರ ಸಿಪ್ಪೆನೆಲ್ಲ ಕ್ಲೀನಾಗಿ ತಗೊಳ್ಳೋಣ. ಹಾಗೆ ಸಣ್ಣ ಸಣ್ಣ ಪೀಸ್ ಮಾಡಿ ಮಿಕ್ಸಿ ಜಾರಿಗೆ ಹಾಕೋಬೇಕು. ನಾವು ಇದನ್ನು ರುಬ್ಲಿಕ್ಕಿದೆ. ಹಾಗೆಯೇ ರುಬ್ಬುವಾಗ ನಾವು ಯಾವುದೇ ರೀತಿಯಲ್ಲಿ ನೀರನ್ನು ಹಾಕಬಾರ್ದು, ನಾವು ಡ್ರೈ ಆಗಿ ಇದನ್ನು ರುಬ್ಕೋಬೇಕು. ಈಗ ಇದನ್ನು ಮುಚ್ಚಿ ಚೆನ್ನಾಗಿ ರುಬ್ಕೊಳ್ಳೋಣ. ನೋಡಿ, ನಾವು ಇದನ್ನೀಗ ರುಬ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ವಿ, ಬಟ್ ಕರೆಕ್ಟಾಗಿ ನೈಸ್ ಆಗ್ತಾ ಇಲ್ಲ. ನಾವು ಸ್ವಲ್ಪನೇ ಸ್ವಲ್ಪ ನೀರು ಹಾಕೊಳ್ಳೋಣ. ಹೇಗೋ ನಾವು ಅದನ್ನು ಬಿಸಿ ಆಡ್ಲಿಕ್ಕಿದೆ ಅಲ್ವಾ, ಆಗ ನೀರಿನ ಅಂಶವನ್ನು ತೆಗಿಬೋದು. ನಮಗೆ ಇದು ತುಂಬ ನೈಸಾಗಿ ನಾವು ರುಬ್ಕೋಬೇಕು, ಹಾಗಾಗಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಿದ್ದೇವೆ. ನೋಡಿ, ನಾವು ಇದನ್ನೀಗ ರುಬ್ಕೊಂಡಿದ್ದೇವೆ. ಇಷ್ಟು ನೈಸಾಗಿ ರುಬ್ಕೋಬೇಕು, ಗಂಟೆ ಗಂಟೆಲ್ಲ ಹೆಚ್ಚು ಇರಬಾರ್ದು. ಎಷ್ಟು ನಿಮಗೆ ಸಾಧ್ಯನೋ ಅಷ್ಟು ನೈಸಾಗಿ ರುಬ್ಕೊಳ್ಳಿ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಮಾಡಿದ್ವಿ, ಅದನ್ನು ನಾವು ನೀರು ಹಾಕಲಿಲ್ಲ, ಹಾಗೆ ರುಬ್ಕೊಂಡ್ವಿ.
ಸ್ಮ್ಯಾಶ್ ಮಾಡಿದ್ವಿ.
ಆ್ಯಕ್ಚುಲಿ ನಾವು ಸ್ಮ್ಯಾಶ್ ಮಾಡಿದ್ದು, ಬಟ್ ಈ ಸರಿ ಮಾಡುವಾಗ ನೀರು ಹಾಕಬೇಕಾಗಿತ್ತು. ಅದು ಈ ಗೆಣಸಿನ ಗುಣಮಟ್ಟ ಹಾಗೇನೆ ನೀರಿನ ಅಂಶ ಇರೋದು ಸಹ ಒಂದು ಕೌಂಟ್ ಆಗತ್ತೆ. ನೀವು ನೋಡಿಕೊಂಡು ನೀರನ್ನ ಹಾಕೊಳ್ಳೋದು ಬೆಸ್ಟು. ನಾವೊಂದು ಸಣ್ಣ ಪಾತ್ರೆ ಇಟ್ಕೊಂಡಿದ್ದೇವೆ. ನಮಗಿದು ಜಸ್ಟು ಗೋಡಂಬಿಯನ್ನು ಫ್ರೈ ಮಾಡ್ಕೊಳ್ಳಿಕ್ಕೆ. ಇದಕ್ಕೆ ಒಂದು 2 ಸ್ಪೂನಷ್ಟು ತುಪ್ಪವನ್ನು ಹಾಕಿ ಚೆನ್ನಾಗಿ ನಾವು ಗೋಡಂಬಿನ ಫ್ರೈ ಮಾಡೋಣ. ಈಗ ತುಪ್ಪ ಕಾದಿದೆ, ಇದಕ್ಕೆ ಗೋಡಂಬಿನ ಹಾಕಿ ನೋಡಿ, ನಾವು ಒಂದಿಷ್ಟು ಗೋಡಂಬಿ ತಗೊಂಡಿದ್ದೇವೆ. ಈ ಗೋಡಂಬಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ನಾವೀಗ ಈ ಗೋಡಂಬಿ ಲೈಟಾಗಿ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳೋಣ. ಗೋಡಂಬಿ ಹಲ್ವಾದಲ್ಲಿ ಸಿಕ್ಕರೆ ಅದನ್ನೊಂದು ಬೈಟ್ ಮಾಡುವಂತಹ ಮಜನೇ ಬೇರೆ, ಆ ಟೇಸ್ಟೇ ಬೇರೆ, ತುಂಬ ಮಜಾ ಕೊಡುತ್ತೆ. ನೋಡಿ, ಈಗ ಲೈಟ್ ಬ್ರೌನ್ ಕಲರ್ ಆಯಿತು. ಇಷ್ಟಾದ್ರೆ ಸಾಕು, ನಾವಿನ್ನು ತೆಗೆದಿಟ್ಬಿಡೋಣ ಇದನ್ನ. ಈಗ ನಾವು halwa ಮಾಡಲಿಕ್ಕೆ ಒಂದು ಪಾತ್ರೆ ತಗೊಂಡಿದ್ದೇವೆ. ಇದಕ್ಕೆ ಸುಮಾರು 3/4 ಕಪ್ನಷ್ಟು ಬೆಲ್ಲವನ್ನು ಪುಡಿ ಮಾಡಿಟ್ಟಿದ್ವಿ, ಅದನ್ನು ಹಾಕೊಳ್ತಿದ್ದೇವೆ. ಇದಕ್ಕೆ ನಾವು ಸುಮಾರು ಕಾಲು ಲೋಟೆಯಷ್ಟು ನೀರನ್ನು ಹಾಕೊಳ್ತಿದ್ದೇವೆ. ನಮಗೆ ಬೆಲ್ಲ ಚೆನ್ನಾಗಿ ಕರಗಬೇಕು, ಬೆಲ್ಲ ಪಾಕ ಬರಬೇಕು. ಈಗ ಬೆಲ್ಲವನ್ನು ಚೆನ್ನಾಗಿ ಕರಗಿಸಿ ನೋಡಿ, ಈಗ ಬೆಲ್ಲದ ಪಾಕ ರೆಡಿ ಆಯಿತು. ಈ ರೀತಿಯಾಗಿ ಲಾಸ್ಟ್ ನಮಗೆ ಏನು ಅದರ ಒಂದು ಡಾಟ್ ಇದೆಯೋ ಅದು ಬಹಳ ನಿಧಾನವಾಗಿ ಬಿಡಬೇಕು. ಆವಾಗ ಸಂಪೂರ್ಣವಾಗಿ ಬೆಲ್ಲ ಪಾಕ ರೆಡಿ ಅಂತೇಳಿ ಅರ್ಥ. ಈಗ ನಾವು ಆಲ್ರೆಡಿ ಗ್ರೈಂಡ್ ಮಾಡಿಟ್ಟಂತಹ ಸಿಹಿ ಗೆಣಸನ್ನು ಇದಕ್ಕೆ ಹಾಕೊಳ್ಳೋಣ. ನಾವು ಏನು ಗ್ರೈಂಡ್ ಮಾಡಿಟ್ಟು ಅದೆಲ್ಲದನ್ನು ಹಾಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲದ ಪಾಕ ಮತ್ತು ಸಿಹಿ ಗೆಣಸು ಕ್ಲೀನಾಗಿ ಮಿಕ್ಸ್ ಆಗಬೇಕು. ಇನ್ಮೇಲೆ ಅಂದರೆ ನಾವೀಗ ಸಿಹಿಗೆಣಸನ್ನು ಹಾಕಿದ ನಂತರ ನಾವು ಇದಕ್ಕೆ ರೆಸ್ಟ್ ಕೊಡುವಾಗಿಲ್ಲ, ಕಲಿಸ್ತಾನೆ ಇರಬೇಕು, ಕೊನೆ ತನಕನೂ ಕಲಿಸ್ತಾನೆ ಇರಬೇಕು. ನಾವು ಒಂದು ವೇಳೆ ಸೌಟ್ ಹಾಕೋದನ್ನ ಬಿಟ್ವಿ ಅಂತಂದರೆ ಅಡಿ ಹಿಡಿಯುತ್ತೆ. ಈಗ ನಾವು ಇದಕ್ಕೆ ಸುಮಾರು 3 ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕೊಳ್ತಿದ್ದೇವೆ. ತುಪ್ಪ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಪ್ಪ, ಬೆಲ್ಲದ ಪಾಕ ಹಾಗೆಯೇ ಸಿಹಿಗೆಣಸು ಕ್ಲೀನಾಗಿ ಮಿಕ್ಸ್ ಆಗಬೇಕು. ನೋಡಿ, ಸೌಮ್ಯ ಮಾಡ್ತಿದ್ದಾಳಲ್ವಾ, ಈ ರೀತಿಯಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆಯೇ ನೀವು ಮಿಕ್ಸ್ ಮಾಡುವಾಗ ಲೋ ಫ್ಲೇಮಲ್ಲಿಟ್ಟು ಮಿಕ್ಸ್ ಮಾಡಿ, ಹೈ ಫ್ಲೇಮ್ ಇಡ್ಲಿಕ್ಕೆ ಹೋಗಬೇಡಿ. ನಾನು ನಿಮಗೆ ಆ್ಯಕ್ಚುಲಿ ಆವಾಗಲೇ ಹೇಳಬೇಕಾಗಿತ್ತು. ಇದಕ್ಕೆ ಹೇಳೋದು ನಾನು ಯಾವತ್ತೂ ಹೇಳ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಆವಾಗ ನಡು ನಡುವಲ್ಲಿ ಕೆಲವೊಂದು ಟಿಪ್ಸ್ಗಳನ್ನು, ಟ್ರಿಕ್ಸ್ಗಳನ್ನು ಹೇಳ್ತಾನೆ ಇರ್ತೀನಿ. ಹಾಗಾಗಿ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಅವಳಿಗೆ ಸೌಟ್ ಹಾಕಿ ಹಾಕಿನೇ ಸಾಕಾಗಿದೆ. ಇದರಲ್ಲಿ ದೊಡ್ಡ ಟಾಸ್ಕ್ ಇರೋದೇ ಈ ಸೌಟನ್ನು ಹಾಕುವಂಥದ್ದು. ಅಂದರೆ ನಾವು ರೆಸ್ಟ್ ಮಾಡುವಾಗಿಲ್ಲ, ಕ್ಲೀನಾಗಿ ನಾವು ಅದನ್ನು ಮಿಕ್ಸ್ ಮಾಡ್ತಾನೇ ಇರಬೇಕು. ಈಗ ನಾವು ಇದಕ್ಕೆ ಗೋಡಂಬಿ ಹಾಗೆಯೇ ಒಂದು 3 ಟೀ ಸ್ಪೂನಷ್ಟು ತುಪ್ಪವನ್ನು ಸೇರಿಸಿ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡೋಣ.
ಈಗ ಈ ತುಪ್ಪ ಕ್ಲೀನಾಗಿ ಮಿಕ್ಸ್ ಆಗಬೇಕು. ನಂತರ ತುಪ್ಪ ರಿಟರ್ನ್ ಆಗಿ ಬಿಡಬೇಕು. ಆ ರಿಟರ್ನ್ ತುಪ್ಪ ಬಿಟ್ಟಾಗ ನಮ್ಮ halwa ಸಂಪೂರ್ಣವಾಗಿ ರೆಡಿಯಾಗಿದೆ ಅನ್ನೋದು ಗೊತ್ತಾಗುತ್ತೆ. ನಾನು ನಿಮ್ಗೆ ತೋರಿಸ್ತೀನಿ ತುಪ್ಪ ಬಿಡೋದು ಹೇಗೆ, ಅದು ಹೇಗೆ ಕಾಣುತ್ತೆ, ನಮ್ಗೆ ಹೇಗೆ ಗೊತ್ತಾಗುತ್ತೆ ಅನ್ನೋದನ್ನು ಸಹ ತೋರಿಸ್ತೀನಿ. ಈಗ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಇರೋಣ. ಈಗ ಇದು ಆಲ್ಮೋಸ್ಟ್ ಆಗ್ತಾ ಬಂತು. ನಾವು ಇದಕ್ಕೀಗ ಏಲಕ್ಕಿ ಪುಡಿ ಹಾಕ್ತಿದ್ದೇವೆ. ಆವಾಗಲೇ ನಾವು ಪುಡಿ ಮಾಡಿ ಇಟ್ಟಿದ್ವಿ. ಏಲಕ್ಕಿ ಬಿದ್ದಾಗಲೇ ಅದರ ಒಂದು ಘಮ ಚೆನ್ನಾಗಿ ಬರುತ್ತೆ. ಟೇಸ್ಟಲ್ಲಿ ಡಿಫ್ರೆನ್ಸ್ ಆಗೋದಿಲ್ಲ, ಬಟ್ ಘಮ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಹಾಗೇನೆ ಇಲ್ಲಿ ತುಪ್ಪ ಸಹ ಬಿಡ್ತಾನೆ ನೋಡಿ ಸೈಡಲ್ಲಿ. ಈ ರೀತಿಯಾಗಿ ತುಪ್ಪ ಬಿಡಬೇಕು. ಇನ್ನೊಂದು 2 ನಿಮಿಷ ಅಥವಾ ಒಂದು 5 ನಿಮಿಷ ನಾವು ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಆವಾಗ ಕ್ಲೀನಾಗಿ ಇನ್ನೂ ತುಪ್ಪ ಬಿಡುತ್ತೆ. ಅಷ್ಟಾದರೆ ನಮ್ಮ ಸಿಹಿಗೆಣಸಿನ halwa ರೆಡಿ. ತುಂಬ ಒಳ್ಳೆ ಘಮ ಬರುತ್ತೆ. ಆ ಘಮ ಕೇಳುವಾಗಲೇ ಬಾಯಲ್ಲಿ ನೀರು ಬರ್ತಾ ಉಂಟು, ಅಷ್ಟೊಂದು ಚೆನ್ನಾಗಿ ಆಗುತ್ತೆ. ಯಾಕಂದ್ರೆ ಆಲ್ರೆಡಿ ನಾವು ತಿಂದಿದ್ದೀವಿ, ಟ್ರೈ ಮಾಡಿದ್ದೀವಿ. ನಾವು ಏಲಕ್ಕಿ ಹಾಕಿದ ನಂತರ ಸರಿಯಾಗಿ ಒಂದು 2 ನಿಮಿಷಗಳ ಕಾಲ ಇದನ್ನ ಬಿಸಿ ಮಾಡಿದ್ವಿ ಅಷ್ಟೇ. ನೋಡಿ, ಈಗ ತುಪ್ಪ ಚೆನ್ನಾಗಿ ಬಿಡ್ತಾವೆ ನೋಡಿ, ಕಾಣ್ತಿದೆ ನಿಮಗೆ ನೋಡಿ. ಆ ಕಡೆ ಈ ಕಡೆ ನೋಡಿ, ಈಗ ತುಪ್ಪ ಚೆನ್ನಾಗಿ ಬಿಟ್ಟಿದೆ. ಇನ್ನೀಗ ನಾವು ಗ್ಯಾಸ್ನ ಆಫ್ ಮಾಡಿ ಇನ್ನು ಸರ್ವ್ ಮಾಡ್ಬೋದು, ರುಚಿ ನೋಡ್ಬೋದು. ಬೌಲನ್ನೀಗ ಗ್ರೀಸ್ ಮಾಡಿ ಇಟ್ಟಿದ್ದೀವಿ ತುಪ್ಪದಿಂದ. ಈಗ ಇದಕ್ಕೆ ನಾವು ಸಿಹಿ ಗೆಣಸಿನ ಹಲ್ವಾನ ಈ ರೀತಿ ಹಾಕಬೇಕು ನೋಡಿ. ಈಗ ನಾವು ಸ್ವಲ್ಪ ಲೆವೆಲ್ ಮಾಡೋಣ, ಚಂದ ಕಾಣಬೇಕಲ್ವಾ ನೋಡಿ. ಇಷ್ಟಾದರೆ ಸಿಹಿ ಗೆಣಸಿನ ರುಚಿಯಾದಂಥ halwa ರೆಡಿ. ನೋಡ್ಲಿಕ್ಕೂ ಚೆನ್ನಾಗಿ ಕಾಣುತ್ತೆ. ಆ್ಯಕ್ಚುಲಿ ಕಪ್ಪು ಬೆಲ್ಲ ಆಗಬೇಕಿತ್ತು. ಕಪ್ಪು ಬೆಲ್ಲ ಹಾಕಿದರೆ ನಿಮಗೆ halwa ಸಹ ಕಪ್ಪಾಗಿ ಬರುತ್ತೆ, ಸ್ವಲ್ಪ ಚೆನ್ನಾಗಿ ಬರುತ್ತೆ. ಬಟ್ ನಾವು ತಗೊಂಡಿರುವಂಥದ್ದು ಕಪ್ಪು ಬೆಲ್ಲ ಅಲ್ಲ, ನಾರ್ಮಲ್ ಬೆಲ್ಲ, ಬಟ್ ಅದ್ರಲ್ಲಿ ಸ್ವಲ್ಪ ಕಪ್ಪಿದೆ, ಅಂದರೆ ಆರ್ಗಾನಿಕ್ ಇದು. ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು. ಇದೀಗ ಸ್ವಲ್ಪ ನಾವು ತಣ್ಣಾಗ್ಲಿ ಬಿಡುವ. ತಣ್ಣಗಾದ ನಂತರ ನಾವು ಇದರ ರುಚಿ ನೋಡಬಹುದು. ಹಾಗೆಯೇ ಒಂದು ವೇಳೆ ನಿಮ್ಮಲ್ಲಿ ಬಾಳೆ ಎಲೆ ಇದೆ ಅಂತಂದರೆ ಬಾಳೆ ಎಲೆಗೆ ಹಾಕಿ, ಇನ್ನೂ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗೆಯೇ ಸ್ವಲ್ಪ ನೋಡಲಿಕ್ಕೂ ಚೆನ್ನಾಗಿ ಕಾಣುತ್ತೆ. ಬಟ್ ನಮ್ಮಲ್ಲಿ ಬಾಳೆ ಎಲೆ ಇತ್ತು, ಬಟ್ ಕತ್ಲಾಯಿತು ಅಂತ ಹೇಳಿ ನಾವು ತರಲಿಕ್ಕೆ ಹೋಗಲಿಲ್ಲ. ನೋಡಿ, ನಾವು ಸುಮಾರು ಒಂದು 2 ಗಂಟೆಗಳ ಕಾಲ ಬೌಲಲ್ಲಿ ಹಾಕಿಟ್ಟಿದ್ವಿ. ನೋಡಿ, ಈ ರೀತಿಯಾಗಿ ಬಂದಿದೆ ಫೈನಲ್ ಆಗಿ. ಈಗ ಇದನ್ನು ಕಟ್ ಮಾಡೋಣ. ಗಟ್ಟಿದೆ ನೋಡಿ, ಈ ರೀತಿಯಾಗಿ ಕಟ್ ಮಾಡಬೇಕು. ಆ ಪೀಸ್ ಪೀಸ್ ಮಾಡಿ ತಿಂದ್ರೇ ಚಂದವಾಗಿ ಖುಷಿ ಅನ್ಸುತ್ತೆ ತಿನ್ಲಿಕ್ಕೆ ಸಹ.
ಟೇಸ್ಟ್ ನೋಡುವ ಹೇಗುಂಟು ಅಂತ.
ನನಗಿದು ಗೊತ್ತುಂಟು, ನಾನೇ ಮಾಡಿದ್ರಿಂದ, ಸಿಹಿಗೆಣಸಿಂದ ಮಾಡಿದ್ದು ಅಂತ. ಯಾರಿಗಾದ್ರೂ ಗೊತ್ತಿಲ್ಲದೆ ಮಾಡಿಕೊಡಿ, 100% ಇದು ಗೆಣಸಿಂದ ಮಾಡಿದ್ದು ಅಂತ ಹೇಳುವುದೇ ಇಲ್ಲ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸೂಪರ್ ಏಲಕ್ಕಿ ಫ್ಲೇವರ್ ಆಗಿದೆ ಮತ್ತು ಅದೊಂದು ಸ್ಮೆಲ್ ತುಂಬ ಚೆನ್ನಾಗಿದೆ. ತಿಂದರೆ ತಿಂತಾ ಇರುವಂತ ಅನಿಸ್ತಾ ಉಂಟು. ಆಲ್ಮೋಸ್ಟ್ ಇದನ್ನು ಎಲ್ಲರೂ ಇಷ್ಟಪಡ್ತಾರೆ ಅಂತ, ಮಕ್ಕಳಂತೂ 100% ಇಷ್ಟಪಡ್ತಾರೆ, ಯಾಕಂದ್ರೆ ಅಷ್ಟು ಚೆನ್ನಾಗುಂಟು. ಯಾರಾದರೂ ಸಿಹಿಗೆಣಸು ತಿನ್ನದಿದ್ರೆ ಈ ಥರ ಮಾಡಿ, ಈಸಿ, ತುಂಬ ಈಸಿ ಸಹ ಉಂಟು. ಒಮ್ಮೆ ಟ್ರೈ ಮಾಡಿ, 100% ನಿಮ್ಗೆ ಇಷ್ಟ ಆಗ್ತದೆ.
ಅಮ್ಮ ಹೇಳಿದ್ರು ಮಕ್ಕಳಿಗೆ ಕೂಡ ಇಷ್ಟ ಆಗ್ತದೆ. ನಾನು ಒಮ್ಮೆ ತಿಂದು ನೋಡ್ತೀನಿ. ಚೆನ್ನಾಗುಂಟು.
ಚಂದ ಉಂಟಾ?
ಹ್ಮ್.
ಸತ್ಯ?
ಹ್ಮ್.
ಸ್ವೀಟ್ ಕರೆಕ್ಟ್ ಉಂಟಾ?
ಕರೆಕ್ಟ್ ಉಂಟು.
ತಿನ್ನು.
ಇನ್ನು ಮತ್ತೆ ಚಂದ ಉಂಟು ಅಂತ ಸುಮ್ಮನೆ ಇದೆಯಾ?
ಹ್ಮ್.
ನಾಳೆ ನಿಮ್ಮ ಫ್ರೆಂಡ್ಸಿಗೆ ಹೇಳು, ನಾನು ನಿನ್ನ halwa ತಿಂದೆ ಸಿಹಿಗೆಣಸಿದೆ ಅಂತೇಳಿ, ಆಯ್ತಾ?
ಹ್ಮ್. ಆಯ್ತು.
ಓಕೆ ಸ್ನೇಹಿತರೆ, ಇದಿಷ್ಟು ಸಿಹಿಗೆಣಸಿನಿಂದ ಮಾಡಬಹುದಾದಂಥ halwaದ ರೆಸಿಪಿ ಆಗಿತ್ತು. ಈ ರೆಸಿಪಿ ನಿಮಗೆ ಇಷ್ಟ ಇದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಇದ್ರೆ ಒಂದು ಲೈಕ್ ಕೊಡಿ, ಇಷ್ಟ ಆಗಿದ್ರೆ ಡಿಸ್ಲೈಕ್ ಕೊಟ್ಬಿಡಿ. ಹಾಗೆಯೇ ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಅವರಿಗೂ ಸಹ ಒಂದು ರುಚಿಯಾದಂತಹ ಯಾವುದೇ ಮೈದಾ ಕಾರ್ನ್ಫ್ಲೋರ್ ಇಲ್ದಿರುವಂಥ ಒಂದು ಸಿಹಿಗೆಣಸಿನ halwaದ ಪರಿಚಯ ಮಾಡಿದಾಗುತ್ತೆ. ಎನಿವೇ ಸ್ನೇಹಿತರೆ, ನಾನು ನಿಮಗೆ ಮುಂದಿನ ಒಂದು ವಿಡಿಯೋ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ ಅಥವಾ ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.